Hi friends, welcome back Yashwin Creation YouTube channel.
Guys, ಇವತ್ತು ನಾವು ರಾಜಾಜಿನಗರಕ್ಕೆ ಬಂದಿದ್ದೀವಿ. ಇಲ್ಲಿ ದೊಡ್ಡಮ್ಮ ತಾಯಿ ಹಬ್ಬ ನಡೀತಿದೆ. ಸೊ ಅದಕ್ಕೆ ಈಗ ಟೆಂಪಲ್ ಹತ್ರ ಹೋಗ್ತಿದ್ದೀವಿ. ಅಲ್ಲಿ ದೇವರು ಹೇಗಿದೆ, ಹೇಗ್ ಪೂಜೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎಷ್ಟೊಂದ್ ರಶ್ ಇದ್ದಾರೆ. ಇದು ಪವರ್ಫುಲ್ ದೇವರಂತೆ ದೊಡ್ಡಮ್ಮ ತಾಯಿ ಅನ್ನೋದು. ಇದನ್ನ ಶಿವನಹಳ್ಳಿ ಅಂತಾನೂ ಕರೀತಾರೆ. Shivanahallijathre, ಶಿವನಹಳ್ಳಿ ದೊಡ್ಡಮ್ಮ ತಾಯಿ ಅಂತಾನೂ ಕರೀತಾರೆ. ಇಲ್ಲಿ ವರ್ಷಕ್ಕೊಂದ್ಸಲ ಈ ತರ ಹಬ್ಬ ಮಾಡ್ತಾರೆ. ಬಟ್ ಎಲ್ಲಾರು ಮಾಡ್ತಾರೆ ಇಲ್ಲಿ. ನಾವ್ಯಾರೋ ಬಾಡಿಗೆ ಮನೇಲಿ ಇದ್ದೀವಿ ಮಾಡಂಗಿಲ್ಲ ಅನ್ನೋಂಥವ್ರು ಯಾರು ಇಲ್ಲ. ಈಗ ನಾವ್ ಹಳ್ಳಿಗಳ ಕಡೆ ಎಲ್ಲ ಮರಿ ಕಡ್ದು ಎಷ್ಟು ಗ್ರ್ಯಾಂಡ್ ಆಗಿ ಹಬ್ಬ ಮಾಡ್ತೀವಿ, ಊರ್ ಹಬ್ಬ ಮಾಡ್ತೀವೋ ಅದೇ ತರನೇ ಇಲ್ಲಿ ಎಲ್ಲ ಪ್ರತಿ ಮನೆ ಮನೆಗಳಲ್ಲೂ ಮರಿ ಕಡ್ದು ಹಬ್ಬ ಮಾಡ್ತಿದ್ದಾರೆ. ಫೈನಲಿ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಅಲ್ಲಿ ಮುಂದೆ ಕಾಣಿಸ್ತಿದ್ಯಲ್ಲ, ಫ್ಲವರ್ ಡೆಕೋರೇಷನ್ ಮಾಡ್ತಿದ್ಯಲ್ಲ, ಅಲ್ಲೇ ದೇವ್ರಿರೋದು. ಫುಲ್ಲು ರಶ್ ಇದಾರೆ, ಕ್ಯೂ ಅಲ್ಲಿಂದನೂ ಇದಾರೆ. ಬಟ್ ನಾವು ಕ್ಯೂನಲ್ಲಿ ಹೋಗಿಲ್ಲ, ಇಲ್ಲೇ ಬಂದಿದೀವಿ ಮುಂದೆನೆ. ನೋಡೋಣ, ಇವಾಗ ಕ್ಯೂನಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ತೇವೋ ಇಲ್ವೋ ಅಂತ ತೋರಿಸ್ತೀನಿ. ನೋಡಿ, ಮಂಗಳಾರತಿ ಮತ್ತೆ ಕುಂಕುಮ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಅಲ್ಲಿ ಫುಲ್ಲು ರಶ್ ಇದೆಯಲ್ಲ, ಅದಕ್ಕೆ ಅಲ್ಲಿ ಹೋಗಕ್ ಆಗದೋದವ್ರು ಇಲ್ಲೇ ಮಂಗಳಾರತಿ ತಗೊಂಡು ದೂರದಿಂದಾನೇ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಒಳಗಡೆ ರೆಡಿ ಮಾಡಿ ಕೂರ್ಸಿರೋದು ಇದೇ ತರ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ನೋಡಿ. ಅದು ಒಳಗಡೆ ಡೈರೆಕ್ಟ್ ಆಗಿ ನೋಡಿದಾಗಂತೂ ಇನ್ನೂ ಸಖತ್ತಾಗಿ ಕಾಣಿಸ್ತಿತ್ತು. ಎಷ್ಟು ಚೆನ್ನಾಗ್ ಅಲಂಕಾರ ಮಾಡಿದ್ದಾರೆ ಅಂದ್ರೆ
ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು.
ಇದು ನೈಟ್ ಅಲ್ಲಿ ಮೆರವಣಿಗೆ ಮಾಡಕ್ಕೆ ದೇವ್ರನ್ನ ಎತ್ತಿದ್ದಾರೆ. ಈ ದೊಡ್ಡಮ್ಮ ತಾಯಿ ಅನ್ನೋದು ತುಂಬಾ ಶಕ್ತಿವಂತೆ ದೇವರಂತೆ. ಏನಾದ್ರೂ ಅನ್ಕೊಂಡ್ರೆ ಆಗುತ್ತಂತೆ. ಆದ್ರೆ ಇದ್ರಲ್ಲಿ ಮಡ್ಲಕ್ಕಿ ಎಲ್ಲಾನು ಕೊಡ್ತಾರೆ. ನೀವು ಏನಾರ ಇಲ್ಲಿ ಅಕ್ಕಪಕ್ಕದಲ್ಲಿ ಇದ್ದು ನಿಮ್ಗ್ ಗೊತ್ತಿಲ್ಲ ಅನ್ನುವಂಥವ್ರು ಯಾರು ಇದ್ರೆ ಇಲ್ಲಿ ಬನ್ನಿ, ನಿಮ್ಗೂ ಒಳ್ಳೇದಾಗುತ್ತೆ.
ತಗೋತೀರಾ?
ತಗೊಳ್ಳೋಣ. ಇಲ್ಲ, ಹಸುದು ಅಂತ.
ಎಷ್ಟಂತೆ?
100 ರೂಪಾಯಿ.
ಎಷ್ಟು?
50 ರೂಪಾಯಿ ಎರಡಂತೆ.
50 ರೂಪಾಯಿ. ನೀವು ತಗೋತಾ ಇದ್ದೀರಾ? ಚೆನ್ನಾಗೈತೆ ಇದು, ಚೆನ್ನಾಗೈತೆ ಇದು. ಇನ್ನೊಂದು ತೋರಿಸಿ. ಚೆನ್ನಾಗೈತೆ.
ಹಸುದು ಅಲ್ಲೈತೆ ತಾಳ.
ಇದು ಯಾವ ಥರ?
ಇದನ್ನ ರಂಗೋಲಿ ಪುಡಿ ಹಾಕ್ಬಿಟ್ಟು ಡಬ್ಬಿ ತುಂಬ ಹಿಂಗೆ ಹಿಂಗೆ ಇಡೋದು.
ಒಂದೇ ಡಿಸೈನ್ ಅಷ್ಟೇ?
ಅಲ್ಲ, ಇಲ್ಲ, ಅದೊಂದೇ. ಅಲ್ಲಿ ನೋಡೋದು, ಆ ಥರ ಎಷ್ಟೊಂದಿದೆ.
ಅಲ್ಲ, ಇದು ಒಂದು ಡಬ್ಬಿ ತಗೊಂಡ್ರೆ ಒಂದೇ ಡಿಸೈನು.
ಈಗ ದರ್ಶನ ಎಲ್ಲ ಮುಗೀತು, ಮತ್ತೆ ಸ್ವಲ್ಪ ಶಾಪಿಂಗ್ ಎಲ್ಲ ಆಯ್ತು. ಈಗ ಮನೆಗೆ ಹೋಗ್ತಿದೀವಿ. ನೋಡಿ, ಫುಲ್ಲು ರಶ್ ಇದಾರೆ.
ಹಾಯ್ ಅಕ್ಕ, ಏನ್ ಹಬ್ಬ ಜೋರು?
ನಮ್ಮ ಅಕ್ಕ ಮಾಡ್ತಾವ್ರೆ.
ಹಾ, ಯಾಕೆ ಲೇಟಾಗಿ ಬಂದಿದ್ದೀರಾ ನೀವು?
ಸ್ವಲ್ಪ ಲೇಟ್ ಆಯ್ತು ಮನೆಯಿಂದ ಬರೋಷ್ಟರಲ್ಲಿ.
ಹಾ.
ಎಲ್ಲ ಅಡ್ಗೆ ಮಾಡ್ತಾವ್ರೆ ಲಕ್ಷ್ಮಿ.
ಇದೆಲ್ಲ ಏನ್ ಡೀಟೇಲ್ಸ್ ಅಡಿಗೆದೆಲ್ಲ ಮೇನ್ ಶೆಫ್ ಕುತ್ಕೊಂಡಿದ್ದಾರೆ.
ಯಾರು?
ಲಕ್ಷ್ಮಿ ಮತ್ತೆ ಮಮತಾ ಇದ್ದಾರೆ.
ಹೌದಾ, ಕೇಳ್ತೀನಿ ಅಕ್ಕನ.
ಹಾಯ್.
ನೀವು ನನ್ನ ಲಾಗಿನ ಎರಡನೇ ಸಲ ಬರ್ತಿರೋದು.
ಹೌದೌದೌದು.
ಏನ್ ಹಬ್ಬ ಜೋರು?
ಓ ಫುಲ್ ಜೋರು ನೋಡಪ್ಪ ಬಪ್ಪ.
ಏನೇನ್ ಅಡ್ಗೆ ಮಾಡಿದ್ದೀರಾ?
ಅಡ್ಗೆನಾ ನೋಡಿಲಿ ನೋಡಿಲಿ
ತೋರ್ಸಿ, ಏನೇನ್ ಮಾಡಿದ್ದೀರಾ?
ಮಟನ್ ಸಾರು,
ಮೇನು ಮಟನ್ ಸಾರು.
ಮಟನ್
ಊಟಕ್ಕೆ ನಾನ್ ವೆಜ್ ಊಟಕ್ಕೆ ರಾಜ ಮಟನ್ ಸಾರು.
ಮಟನ್ ಸಾಂಬಾರ್ ರೆಡಿ ಆಗಿದೆ.
ಸರಿನಾ?
ಅದಾದ್ಮೇಲೆ
ರಾಣಿ ತೋರಿಸ್ತೀನಿ ಬಾಯ್ಲಿ ನೋಡಿಲಿ, ಚಿಕನ್ ಬಿರಿಯಾನಿ.
ಬಿರಿಯಾನಿ ರೆಡಿ ಇದೆ.
ಆಮೇಲೆ ಸ್ಪೇರ್ ಪಾರ್ಟ್ಸ್ ಅಲ್ಲಿ ಬೋಟಿ ಗೊಜ್ಜು. ಇದು ಗುಂಟೂರ್ ಚಿಕನ್.
ನೆಕ್ಸ್ಟ್ ಇದು ಓ, ಗುಂಟೂರ್ ಚಿಕನ್ ಯಾರ್ ನೀವೇ ಮಾಡಿದ್ದಾ?
ನೋಡು. ಹೌದೌದೌದೌದು.
ಮತ್ತೆ ರಸಮ್. ನಾನ್ ವೆಜ್ ತಿಂದ್ಮೇಲೆ ಊಟ ಆರೋಗ್ಯ ಆಗ್ಲಿ.
ಜೀರ್ಣ ಆಗ್ಲಿ ಅಂತ. ಇದು ಬಿರೆ ಮೊಸರು ಬಜ್ಜಿ, ವೈಟ್ ರೈಸ್,
ಮೊಸರು ಬಜ್ಜಿ, ವೈಟ್ ಎಲ್ಲ ರೆಡಿ ಇದೆ.
ಮುದ್ದೆ.
ಇದೇನು ಕೋಕು ತರಿಸ್ಬಿಟ್ಟಿದ್ದೀರಾ?
ಡಯಟ್ ಕೋಕು ಜೀರ್ಣ ಆಗ್ಬೇಕಲ್ಲ, ಊಟಕ್ ಬರೋರ್ಗೆ ಡಯಟ್ ಕೋಕ್ ಕೊಡ್ಬೇಕಲ್ವಾ?
ಓ, ಎಲ್ಲಾರ್ಗು ನೋಡಿ ಗಾಯ್ಸ್, ಕೋಕ್ ತರ್ಸಿದಾರೆ.
ತುಂಬಾ ಡೈಜೆಸ್ಟ್ ಆಗತ್ತೆ
ಅದ್ರಲ್ಲೂ ನನ್ಗೆ ನನ್ ಮಗುನ್ಗೆ ಕೋಕ್ ಅಂದ್ರೇನೆ ಸಖತ್ ಇಷ್ಟ.
ನೋಡು, ಅದಕ್ಕೆ ತರ್ಸಿರೋದು ಎಲ್ಲಾರ್ಗು ಡೈಜೆಷನ್ ಆಗ್ಲಿ ಅಂದ್ಬಿಟ್ಟು. ಎಲ್ಲಾರು ಬನ್ನಿ ಊಟಕ್ಕೆ ನಮ್ಮ ಮನೆಗೆ. ದೊಡ್ಡಮ್ಮ ತಾಯಿ ಜಾತ್ರೆ ಊಟ ಹಬ್ಬದ ಊಟ ಮಾಡ್ಕೊಂಡ್ ಹೋಗ್ರಂತೆ, ದೇವ್ರ ಪ್ರಸಾದ.
ನೋಡಿ ಬನ್ನಿ ಗೈಸ್, ಯಾರಾದ್ರೂ ರಾಜಾಜಿನಗರದಲ್ಲಿ ಇರೋರು ಬಂದ್ರೆ.
ಆಯ್ತಾ? ಎಲ್ಲಾರು ಬನ್ನಿ, ಬಂದು ನಮ್ಮ ಅಕ್ಕನ್ ಮನೇಲಿ ಊಟ ಮಾಡ್ಕೊಂಡೋಗಿ ಎಲ್ಲಾರುನು.
ಅಲ್ಲಿ ಯಾರೋ ನೋಡ್ತಾವ್ರಲ್ಲ, ಯಾರದು?
ನಮ್ಮ ಅಕ್ಕನ್ ಮಗ.
ಕೊಡೋ ಊಟ.
ನಾವು ಈ ಅಕ್ಕರ ಮನೆಗೆ ಬಂದಿರೋದು, ಮಮತಾಕರ್ ಮನೆಗೆ.
ಹಾ
ಓಕೆ ಅಕ್ಕ, ಹಬ್ಬ ಜೋರು.
ಬನ್ನಿ ಎಲ್ಲಾ ಗೈಸ್ ಬನ್ನಿ.
ಜೋರೆ. ನಮ್ಮ ಮನೆಯಲ್ಲಿ ನಾವು ಹೆಣ್ಮಕ್ಳು ಜಾಸ್ತಿ ಅಲ್ವಾ, ಯಾರ ಮನೇಲಿ ಮಾಡಿದ್ರು ಹಬ್ಬ ಜೋರೆ.
ಅಲ್ಲಿಗೆಲ್ಲ ಇಬ್ರು ಮಿಸ್ಸಿಂಗ್ ಆದ್ರಲ್ವಾ?
ಅದ್ ನೋಡಕ್ ಸಣ್ಣಕ್ಕಿದ್ರು ಹಬ್ಬ ಜೋರೆ.
ಜೋರೆ.
5 ಗಂಟೆ ಇನ್ನೊಂದು ಬರ್ತಾಳೆ.
ಯಾರೋ ಲತಕ?
ಇನ್ನೂನ ಕೋಮಕ್ಕ
ಅಲ್ಲ, ಕೋಮು.
ಲತಕ ಬರಲ್ವಾ?
ಲತಕ್ಕಂಗೆ ಸ್ವಲ್ಪ
ಕೆಲ್ಸ ಇದೆ,
ಹುಷಾರಿಲ್ಲ, ಅದಕ್ಕೋಸ್ಕರ ಅವ್ಳು ಬರಲ್ಲ. ಎಲ್ಲಾರು ಬನ್ರಿ, ದೊಡ್ಡಮ್ಮ ತಾಯಿ ಆಶೀರ್ವಾದ ತಗೊಂಡೋಗ್ರಿ.
ಯಾರ್ಯಾರು ಇಲ್ಲಿ ಸುತ್ತಮುತ್ತ ಇದ್ದೀರೋ ನಮ್ಮ ಚೈತ್ರನ್ನ ಸಬ್ಸ್ಕ್ರೈಬರ್ಸು ಫ್ಯಾನ್ಸು ದಯವಿಟ್ಟು ಎಲ್ಲಾ ಬಂದು ಊಟ ಮಾಡ್ಕೊಂಡು ಹೋಗಿ. ವರ್ಷಕ್ಕೊಂದ್ಸಲಿ ನಡೆಯೋ ದೊಡ್ಡಮ್ಮ ತಾಯಿ ಜಾತ್ರೆಗೆ ಎಲ್ಲಾರು ಭಕ್ತಾದಿಗಳು ಬಂದು ದೇವಿಗೆ ಕೃಪೆಗೆ ಪಾತ್ರದಾರಾಗಿ, ಸರಿನಾ?
ಈಗ ನಾವು ಬ್ಯಾಟಿಂಗ್ ಮಾಡಕ್ಕೆ ಕೂತಿದ್ದೀವಿ. ಬಿರಿಯಾನಿ ಮಾತ್ರ ಸೂಪರ್ ಆಗೈತೆ. ಗುಂಟೂರ್ ಚಿಕನ್ ಚೆನ್ನಾಗೈತೆ, ಎಲ್ಲಾನು ಚೆನ್ನಾಗೈತೆ. ಬಟ್ ಬಿರಿಯಾನಿ ಅಂತೂ ಅಲ್ಟಿಮೇಟ್ ಆಗೈತೆ, ಚೆನ್ನಾಗೈತೆ. ಹಾಯ್, ಅಡ್ಗೆ ಎಲ್ಲ ನಾನೇ ಮಾಡಿರೋದು, ತಿನ್ನು, ಊಟ ಮಾಡು.
ಸಾಕಾಯಿ ನಂದು ಖಾಲಿ ಐತಲ್ಲ, ನಂದಲ್ಲಾದ್ರೆ
ಅವನ್
ಹಂಗೆ.
ನಿಮ್ ದೋಸ್ತು ಒಬ್ಬ ಲಿಕ್ಕಿಗೆ ಯಾರು ಕಂಪ್ನಿ ಕೊಡ್ರಪ್ಪ.
ಅವ್ನ್ ವೆಯ್ಟ್ ಮಾಡ್ಬೇಕು ಅವನಿಗೆ.
ಪ್ರಶಾಂತ್
ಅವ್ನಿಗೆ ವೆಯ್ಟ್ ಮಾಡ್ತಾರ.
ಬರೀ.
ಅಲ್ವಾ?
ಲಿಕ್ಕಿ, ಊಟ ಹೆಂಗೈತೆ?
ನಾನು
ಚೆನ್ನಾಗಿದೆ ಊಟ.
ಮಟನ್ ಸಾಂಬಾರು
ಯಾರು ಮಾಡಿದ್ರು?
ಮಮತಾಕ
ನಾನ್ ಮಾಡಿಲ್ಲ, ಮಮತಾಕ ಮಾಡಿರೋದು.
ನಾನ್ ಮಾಡಿದ್ಕೊಣೋ ನಂಬಿಕೆ ಇಲ್ವೇನೋ ಲಿಕ್ಕಿ.
ಚೆನ್ನಾಗಿದೆ.
ಚಿಕನ್
ಚಿಕನ್ ತಿಂದಿಲ್ಲ.
ಬೇಡ,
ಚಿಕನ್
ಚಿಕನ್ ಗುಂಟೂರು ಚಿಕನ್. Spicy ಆಗಿದ್ಯಾ?
ಅಲ್ಲಿಂದ ಬಿಟ್ಬಿಟ್ಟು ನಾವ್ ಹಂಗೆ ಚಿಕ್ಕಬಳ್ಳಾಪುರ
ಮಧು ಮಾಡಿದ್ದು.
ಗೊಜ್ಜು, ಮುದ್ದೆ.
ಬಡಿಸುವ ಉಪ್ಪೆಲೆ ಬಡಿಸ್ತಾರಲ್ಲ.
ಗೈಸ್, ಇವ್ರ ಹೆಸರು ಶೋಭಾಕ ಅಂತ, ಮೇಕಪ್ ಆರ್ಟಿಸ್ಟ್. ಇವಾಗ ತಾನೇ ಹೊಸದಾಗಿ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ಮೇಕಪ್ ಕ್ಲಾಸಸ್. ಮತ್ತೆ ಏನಾದ್ರು ಮದ್ವೆದು ಇವೆಂಟ್ ಇದ್ರೆ ಅಥವಾ ಏನಾದ್ರು ಫಂಕ್ಷನ್ ಇದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತಾರೆ. ಮೇಕ್ ಓವರ್ ಬೈ ಸೌ ಅಂತ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ನ ಫಾಲೋ ಮಾಡಿ. ಅಕ್ಕ, ಅಕ್ಕರ ಬಗ್ಗೆ?
ಅಕ್ಕ ಅವ್ರ ಬಗ್ಗೆನ ಒಳ್ಳೆ ಮೇಕಪ್ ಆರ್ಟಿಸ್ಟು. ನೀವು ಮೇಕಪ್ ಮಾಡಿಸ್ಕೊಂಡ್ರೆ ನೀವು ಮೇಕಪ್ ಮಾಡಿಸ್ಕೊಂಡಿದೀನಿ ಅನ್ನೋ ಫೀಲೇ ಇರಲ್ಲ, ನ್ಯಾಚುರಲ್ ಆಗಿರುತ್ತೆ.
ನ್ಯಾಚುರಲ್ ಆಗಿ ಮೇಕಪ್ ಮಾಡ್ತಾರೆ.
ನಿಮ್ಗೆ ನೋಡಕ್ ನಿಮ್ಗೆ ಇಷ್ಟ ಆಗ್ಬಿಡುತ್ತೆ. ಓಕೆ, not only makeup, ಇವ್ರ ಹತ್ರ ಬನ್ನಿ, tattoos and then nail art ಪ್ರತಿಯೊಂದು ಇದೆ. ಆಮೇಲೆ ನಿಮ್ ಬರ್ಡೇ ಫಂಕ್ಷನ್ಸ್ ಏನಾದ್ರು ಇದ್ರೆ ಮಕ್ಕಳದು, ಅದಕ್ಕೆ ಇವೆಂಟ್ ಕೂಡ ಮಾಡ್ಕೊಡ್ತಾರೆ, ಡೆಕೋರೇಷನ್ ಎಲ್ಲ. ಅಂಡ್ then house ವಾರ್ಮಿಂಗ್ ಸರ್ಮನಿಗೆ ನಿಮ್ಗೆ ಏನಾದ್ರು ಫಾರ್ ಎಕ್ಸಾಂಪಲ್ ಒಳಗಡೆ ಕಿಚನ್ ಅಲ್ಲೆಲ್ಲ ಹೌಸ್ ವಾರ್ಮಿಂಗ್ ಸರ್ಮನಿನಲ್ಲಿ ಇಂಟೀರಿಯರ್ ಒಳಗಡೆ ಡೆಕೋರೇಟ್ ಮಾಡ್ಬೇಕು ಅನ್ನೋದೆಲ್ಲ ಇದ್ರೆ ಗೊಂಬೆ ಡೆಕೋರೇಷನ್ಸ್ ಅದೆಲ್ಲ ಸಹ ಮಾಡ್ಕೊಡ್ತಾರೆ.
ಹೌದಾ? ಮತ್ತೆ ಆಮೇಲೆ ವರಲಕ್ಷ್ಮಿ ಹಬ್ಬದಲ್ಲಿ ಸ್ಯಾರೀಸ್ ಏನಾರ?
ಸ್ಯಾರಿ ಡ್ರ್ಯಾಪಿಂಗು ಆದ್ರೂ ಕ್ಲಾಸಸ್ ಸಹ ತಗೋತಾರೆ, ಸ್ಯಾರಿ ಡ್ರ್ಯಾಪಿಂಗ್ ಕ್ಲಾಸಸ್ ತಗೋತಾರೆ, ಮೇಕಪ್ ಮಾಡೋದು
ಸ್ಯಾರೀಸ್ ಕೂಡ ಸ್ಯಾರಿ ಮಾಡ್ಕೊಡ್ತೀವಿ,
ನೋಡಿ guys, all in one ಇವ್ರೊಬ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎಷ್ಟು benefit ಐತೆ.
classes ತಗೋತಾರೆ. ಎಲ್ಲ A to ಝೆಡ್. ನೀವೇನಾದ್ರೂ ಒಂದು ಫಂಕ್ಷನ್ ಮಾಡ್ತೀನಿ ಅಂದ್ರೆ ಏನು ಮೇಕ್ ಓವರ್ ಬೈ ಸೌ ಅನ್ನೋ ಪೇಜ್ ನ ಫಾಲೋ ಮಾಡಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಈಸಿಯಾಗಿ ಕುತ್ಕೊಂಡಿರೋ ಜಾಗಕ್ಕೆ ನಿಮ್ ಕೆಲಸ ಆಗುತ್ತೆ. ಒಂದ್ ಫೋನ್ ಕಾಲ್ ಸಾಕು ಅವ್ರಿಗೆ, ನೀವು ಯಾವಾಗ ಕಾಲ್ ಮಾಡಿದ್ರು ಪ್ರತಿಯೊಂದು ಎಲ್ಲಾ ತರ ಇವೆಂಟ್, ನೀವು ಒಂದ್ ಮೆಹಂದಿ ಬೇಕಾ ಅದೂನು ಸಹ ಇರುತ್ತೆ.
ಏನೇ ಇದ್ರು ಕಮೆಂಟ್ ಮಾಡಿ ಗೈಸ್, ನಿಮ್ಗೆ ಏನಾರ ಅವ್ರ ನಂಬರ್ ಬೇಕು ಅಂದ್ರೆ ಕಮೆಂಟ್ ಮಾಡಿ.
ಯಾರಾದ್ರೂ ಕಲಿಯೋ.
ಸಬ್ಸ್ಕ್ರೈಬರ್ ಅಂದ್ರೆ ಇನ್ನೂ ಕಡಿಮೆ ಮಾಡ್ಕೊಡ್ಬೇಕು.
ಮಾಡ್ಕೊಳ್ಳೋಣ. ನೀವು ಸಬ್ಸ್ಕ್ರೈಬ್ ಅಂದ್ರೆ
ಆಮೇಲೆ ಇನ್ನೊಂದ್ ಏನಂದ್ರೆ, ಈಗ ಅಕಾಡೆಮಿ ಇದೆ, ಕ್ಲಾಸಸ್ ಬರೋರು ದಯವಿಟ್ಟು ಬಂದು ಅಡ್ಮಿಷನ್ ಮಾಡ್ಕೊಳ್ಳಿ. ಯಾರು ಫಸ್ಟ್ ಫಸ್ಟ್ ಬೇಗ ಬೇಗ ಬರ್ಕೋತೀರೋ ಅವ್ರಿಗೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ ಮೇಡಮ್ ಅವರು. ಅದ್ರ ಜೊತೆಗೆ ಎಲ್ಲಾರು ಬಂದು ಕಲ್ತ್ಕೊಳ್ಳಿ, ನಿಮ್ಗೆ ಯೂಸ್ ಆಗೋದು, ಆಯ್ತಾ?
ಹೌದಾ? ಅದ್ರಲ್ಲೂ ಇವಾಗ ಜಾಸ್ತಿ ಟ್ರೆಂಡಿಂಗ್ ಅಲ್ಲಿ ಇರೋದು.
ಅದೇ ಟ್ರೆಂಡಿಂಗ್ ಅಲ್ಲಿ ಇರೋದು. ಹಾ, ನೇಲ್ ಆರ್ಟು, ಟ್ಯಾಟೂಸ್ ಅದೆಲ್ಲ ಇದೆ, ಮತ್ತೆ ಮೇಕಪ್ ಇದೆಲ್ಲ ಇದೆ. ಬನ್ನಿ, ದಯವಿಟ್ಟು ಕಲ್ತ್ಕೊಳ್ಳಿ ಎಲ್ಲಾರುನು. ಈ ತರ ಒಳ್ಳೆ ಬ್ಯೂಟಿಷಿಯನ್ಸ್ ಹತ್ರ ಕಲ್ತ್ಕೋಬೇಕು ನೀವು, ಹೆಂಗೆಂಗೋ ಕಲ್ತ್ಕೋಬಾರ್ದು, ಆಯ್ತಾ? ಒಂದು kindly hearted,
ನಮ್ದು 18 ವರ್ಷದಿಂದ ಇದೇ ವರ್ಕ್.
18 years experience ಬೇರೆ. ಆಮೇಲೆ ಫ್ರೆಂಡ್ಲಿ ನೇಚರ್, ನೀವು ಓನ್ ಸಿಸ್ಟರ್ ತರನೋ ಆ ತರ ಇರ್ಬೋದು.
ಹೌದು.
ಫ್ರೀಯಾಗಿ ಕಂಫರ್ಟಬಲ್ ಆಗಿ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ತಾರೆ. ಸೊ ನ್ಯಾಚುರಲ್ ಆಗಿರುತ್ತೆ.
ಅದ್ರ
ಬರ್ಬೋದು ಮಾಡ್ತೇನೆ ಇವ್ರಿಗೆಲ್ಲ ಇವೆಂಟ್, ಓಕೆನಾ? ಆ ಇವೆಂಟ್ ಗೆ ಒಬ್ರು ಫೋಟೋಗ್ರಾಫರು ಅಥವಾ ಮದ್ವೆನಲ್ಲಿ ಒಂದು ಪ್ರೀ ವೆಡ್ಡಿಂಗ್ ಶೂಟ್, ಅದಕ್ಕೆಲ್ಲ ಮೇನ್ ಕ್ಯಾಪ್ಚರ್ ಬೇಕಲ್ವಾ?
ಅದು ನಮ್ ಫ್ಯಾಮಿಲಿಲೇ ಇದೆ ಗೈಸ್.
ಬನ್ನಿ, ಬನ್ನಿ ಬನ್ನಿ ಬನ್ನಿ. ಇವರು ನೋಡಿ, ಇವ್ರದ್ದು ಮೇಕಪ್ ಅದೆಲ್ಲ
ಇವ್ರೆ ಅಕ್ಕ. ಇವ್ರು ಮೇಕಪ್ ಮಾಡ್ತಾರೆ, ಮಮತಾಕನು
ಇವ್ರು ಮಾಡ್ತಾರೆ. ಮೇನ್ ಇವ್ರಿಗೆ ಫೋಟೋಗ್ರಫಿ, ಯಾವ್ದೇ ತರ ಫೋಟೋಸ್, ಫೋಟೋ ಶೂಟ್ಸ್ ಎಲ್ಲ ಇರ್ಲಿ ಬಂದ್ ಇವ್ರು ಒಳ್ಳೆ ಫೋಟೋ ಇದಿದೆ. ಪ್ರೀತಮ್ ಫೋಟೋ, ಪ್ರೀತಮ್ ಫೋಟೋಗ್ರಫಿ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ.
ಫೋಟೋಗ್ರಫಿ.
ಅಲ್ಲಿ ಹೋಗಿ ನೋಡಿ ಇವ್ರದ್ದು ಫೋಟೋಸ್ ಎಲ್ಲ ಹೇಗ್ ಹೇಗ್ ಮಾಡಿದಾರೆ ಶೂಟ್ ಅಂತ. ಸೊ ನಿಮ್ಗೆ ಗೊತ್ತಾಗತ್ತೆ. ಏನೇ ಈಗ ಇವರಿಗೆ ಬ್ಯೂಟಿ ಇದಕ್ಕೆ ಹೇಳ್ತಿರಲ್ಲ, ಹಾಗೆ ಅದೇ ಫಂಕ್ಷನ್ಗೆ ಇವ್ರಿಗೆ ಫೋಟೋಗ್ರಫಿಗೆ ಹೇಳಿ ನೋಡಿ, ಒಂದೇ ಮನೇಲಿ ಎರಡ್ ಕೆಲ್ಸಾನು ಆಗ್ಬಿಡತ್ತೆ.
ಹೌದು.
ಆಯ್ತಾ? ಮಾಡ್ಸ್ಕೊಂಡು ಏನೇನೆಲ್ಲ ಮಾಡಿದ್ರು ಅದಕ್ಕೊಂದ್ ಮೆಮೊರಿ ಉಳ್ಕೋಬೇಕಂದ್ರೆ ಈ ಫೋಟೋಗ್ರಾಫರ್ ಬೇಕು. ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಇಷ್ಟೆಲ್ಲ ಬೇಕು ಅಂದ್ರೆ ನನ್ ಪೇಜ್ ನ ಫಾಲೋ
ಫಾಲೋ ಮಾಡಿ. ಇದೆಲ್ಲ ಇನ್ಫಾರ್ಮೇಶನ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫಸ್ಟ್, ಆಯ್ತಾ? ಬೆಲ್ ಬಟನ್ ಒಂದು ಗಂಟೆ ಹೊಡೆದ್ಬಿಡಿ. ಅವ್ರನ್ನ ಒಳ್ಳೆ ಎನ್ಕರೇಜ್ ಮಾಡಿ ಚೈತ್ರ ಅವ್ರನ್ನ.
Thank you ಅಕ್ಕ.
ಸರಿನಾ?
ಗೈಸ್, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thanks for watching.